Cold bones. Yeah, that's my.
ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ HSRP number plate ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಇದು ಈಗ ಏನಾಗಿದೆ ಅಂತಂದರೆ, ಲಾಸ್ಟ್ ಡೇಟು ಇದೇ ಫೆಬ್ರವರಿ ತಿಂಗಳು 17ಕ್ಕಿರೋದ್ರಿಂದ ಇವಾಗ ಏನು ಮಾಡ್ತಾಯಿದ್ದಾರೆ ಅಂದರೆ ಫೇಕು ವೆಬ್ಸೈಟ್ಗಳು ಒಂದು 4-5 ಉಟ್ಕೊಬಿಟ್ಟಿದೆ. ಈ ಫೇಕ್ ವೆಬ್ಸೈಟ್ಗಳು ಏನಪ್ಪ ಅಂದರೆ, ಈಗ HSRP number ಪ್ಲೇಟ್ನ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾವ ರೀತಿ ನೀವು ಬುಕ್ ಮಾಡಬೇಕು, ಯಾವ ವೆಬ್ಸೈಟ್ಗೆ ಹೋಗಬೇಕು, ಯಾವ ರೀತಿ ಬುಕ್ ಮಾಡಬೇಕು, ಎಷ್ಟು ಯಾವ ರೀತಿ ಪೇಮೆಂಟ್ ಮಾಡಬೇಕು, ಎಲ್ಲ A to Z ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಬಟ್ ಇವಾಗ ಏನಾಗೈತೆ ಅಂತಂದರೆ, ಬೇರೆ ವೆಬ್ಸೈಟ್ ಅದು ಬಿಸಿ ಬರ್ತೈತೆ, ಆ ವೆಬ್ಸೈಟು ಬಿಸಿ ಬರ್ತೈತೆ. ಯಾಕೆಂದರೆ ಈಗ ಎಲ್ಲ ಸುಮಾರು ಲಾಸ್ಟ್ ಡೇಟಲ್ಲಿ ಎಲ್ಲ ಬುಕ್ ಮಾಡೋಕೆ ಹೋಗ್ತಾ ಇದ್ದಾರೆ, ಎಲ್ಲರೂ ವಿಚಾರ ಗೊತ್ತಾಗ್ತಾ ಇದೆ ಅಲ್ವಾ, ಎಲ್ಲರೂ ಬುಕ್ ಮಾಡೋಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ಆ ವೆಬ್ಸೈಟು ಸ್ವಲ್ಪ ಜಾಸ್ತಿ ಬ್ಯುಸಿ ಆಗಿಬಿಟ್ಟು ಅದು ವೆಬ್ಸೈಟು ಓಪನ್ ಆಗ್ತಾ ಇಲ್ಲ, ಕೆಲವೊಂದು ಕಡೆ ತಗೋತಾನೆ ಇಲ್ಲ. ಅದರಿಂದ ಈಗ ಕೆಲವ್ರು ಏನು ಮಾಡ್ತಾಯಿದ್ದಾರೆ, ಬೇರೆ ಇರ್ಬೋದಲ್ಲ ಅಂದ್ಬಿಟ್ಟು HSRP my HSRP plate book ಅಂತ ಅಂದ್ಬಿಟ್ಟು ಏನೋ ಹೊಡಿತಾ ಇದ್ದಾರೆ. ಅವ್ರು ಹೆಂಗೆ ಅವ್ರಿಗೆ ಇಷ್ಟ ಬರುತ್ತೋ ಆ ಥರ ಟೈಪ್ ಮಾಡ್ತಾರೆ. ಗೂಗಲ್ಗೆ ಹೋಗ್ಬಿಟ್ಟು ಹೋದಾಗ ಅಲ್ಲಿ ಅದೇ ಥರ ಒಂದು HSRP ನಮ್ಮ my HSRP number plate ಅಂತ ಬುಕ್ ಹೊಡಿದ ತಕ್ಷಣವೇ ಒಂದು ಓಪನ್ ಆಗುತ್ತೆ. ಅದು ಫೇಕು. ಅದು ಒಂದು ವೀಡಿಯೋ ಹಾಕ್ತೀನಿ, ನನಗೆ ಯಾವುದು ನಿಮಗೆ ಓಪನ್ ಆಗ್ತಾ ಹೊಡೆದ ತಕ್ಷಣ ಓಪನ್ ಆಗುತ್ತೆ ಅಂತ ಹಾಕ್ತೀನಿ, ಫೇಕು. ಬಟ್ ಅದರಲ್ಲಿ ಆ ಫೇಕು ವೆಬ್ಸೈಟಲ್ಲಿ ಏನಪ್ಪ ಅಂತಂದರೆ, ನೀವು my HSRP number plate book ಅಂತ ಹೊಡೆದ ತಕ್ಷಣವೇ ಅದು ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣವೇ ಸೇಮ್ ಇವರು ಹೆಂಗೆ ಕೇಳಿದ್ದಾರೆ ಆಪ್ಷನು, ಯಾವ ಸ್ಟೇಟು, ಮತ್ತು ನಿಮ್ಮದು ಗಾಡಿ ನಂಬರ್ ಯಾವುದು, ನಿಮ್ಮದು ಇಂಜಿನ್ ನಂಬರ್ ಯಾವುದು, ಚಾರ್ಸಿ ನಂಬರ್ ಯಾವುದು, ಎಲ್ಲನೂ ಕೇಳ್ಕೊಂಡು ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಏನು ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಒಂದು ಕ್ಯಾಪ್ಚರ್ ಕೋಡ್ ಕೊಟ್ಬಿಟ್ಟು ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ ನೀವು ಪ್ರೆಸ್ ಮುಂದಕ್ಕೆ ಅಂದರೆ ನೆಕ್ಸ್ಟ್ ಪೇಜ್ ಅಂತ ಹೊಡೆದ ತಕ್ಷಣವೇ ಏನಾಗ್ತಾಯಿದೆ, ಅದು ಒಂದು ಸ್ಕ್ಯಾನರು ಓಪನ್ ಆಗ್ತಾಯಿದೆ ನೋಡಿ. ಅಷ್ಟೇ, ಡೈರೆಕ್ಟ್ ಅಷ್ಟು ಹೊಡೆದ ತಕ್ಷಣ ಫಸ್ಟೇ ಸ್ಕ್ಯಾನರ್ ಓಪನ್ ಆಗ್ತಾಯಿದೆ. ಆ ಸ್ಕ್ಯಾನರ್ಗೆ ನೀವು ಫೋಟೋ ತಗೊಂಡೋ ಇಲ್ಲ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅದು ಓಪನ್ ಆದ ತಕ್ಷಣ ನಿಮಗೆ ಪೇಮೆಂಟ್ ಅಂತ ಕೇಳುತ್ತೆ. ನೀವು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ಆ QR ಕೋಡ್ಗೆ ನಿಮ್ಮದು ಪೇಮೆಂಟ್ ಆಗ್ಬಿಡ್ತದೆ. ಆಗ್ಬಿಟ್ಟು ನಿಮ್ಮದು ದುಡ್ಡು ಕಟ್ಟಾಗ್ತದೆ. ಬಟ್ ಆ ನಂಬರ್ ಪ್ಲೇಟು ಬರೋಲ್ಲ, ಏನೂ ಬರೋಲ್ಲ. ಬಟ್ ಅವ್ರು ದುಡ್ಡು ಹೊಟ್ಟೋಗ್ತದೆ ಅಷ್ಟೇ. ಬಟ್ ಈ ನಮ್ಮ HSRP number plate book ಮಾಡಬೇಕಾದ್ರೆ ನಾನು ತೋರಿಸಿದ್ದೀನಿ, ತುಂಬ ನಿಧಾನಕ್ಕೆ ತೋರಿಸಿದ್ದೀನಿ ನನ್ನ ವೀಡಿಯೋದಲ್ಲಿ. ಬಟ್ ಎಷ್ಟು ಲಾಂಗ್ ವೀಡಿಯೋ ಆಗಿದೆ ಅದು ಅಂದರೆ, ಯಾಕೆಂದರೆ ಅಷ್ಟು ಡೀಟೇಲ್ಸ್ ಕೇಳ್ತಾರೆ ಅವರು, ಪೂರ್ತಿ ಅಷ್ಟು ಡೀಟೇಲ್ ಕೇಳ್ತಾರೆ. ಪೇಮೆಂಟ್ ಆಗ್ಬೋದು, ಆಮೇಲೆ ನಮ್ಮದು ನಂಬರ್ ಪ್ಲೇಟ್ ಆಗ್ಬೋದು, ಯಾವ ಟೈಪ್ ಬೇಕು, ಏನು ಬೇಕು, ಎಲ್ಲ A to Z ನೀವು ಹೊಡೆದಾದ್ಮೇಲೆ ಇಲ್ಲ ಅಂತಂದ್ರೆ ಒಂದು 20 ನಿಮಿಷದ ವೀಡಿಯೋನೇ ಆಗಿದೆ ಅದು, 20 ಮಿನಿಟ್ಸ್ ವೀಡಿಯೋ ಆಗಿದೆ ಅದು. ನನ್ನ ಯೂಟ್ಯೂಬ್ ಚಾನಲ್ ಅಲ್ಲೇ ಆಲ್ರೆಡಿ ಹಾಕಿದ್ದೀನಿ ಅದು ಯಾವ ಥರ ಬುಕ್ ಮಾಡಬೇಕು ಅಂತ. ನೀವು ಬೇಕು ಅಂತಂದರೆ ಅದನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಹೋಗಿ ಆ ವಿಡಿಯೋನ ನೋಡಿ. ಹಾಗಾಗಿ ಆ ಥರ ಹೋಗಿ ಬುಕ್ ಮಾಡೋಕೆ ಹೋಗಿ ಬ್ಯುಸಿ ಬರ್ತಾಯಿದ್ರೆ ಸ್ವಲ್ಪ ವೆಯ್ಟ್ ಮಾಡಿ, ಏನು ತೊಂದರೆ ಏನಾಗಲ್ಲ, ಸ್ವಲ್ಪ ವೆಯ್ಟ್ ಮಾಡಿ ನೀವು ಬುಕ್ ಮಾಡ್ಕೊಳ್ಳಿ. ಯಾಕೆಂದರೆ ಬೇರೆ ಬೇರೆ ಎಲ್ಲೂ ನಿಮ್ಗೆ ಸಿಗಲ್ಲ. ನೀವು ಬೇರೆ HSRPದು ಇದು ಏನಪ್ಪ ಅಂದರೆ ನಿಮ್ಮ ವೆಬ್ಸೈಟು SIAM ಅಂತ ಹೋಗ್ಬೇಕು. ನೀವು SIAM ಅಂತ ಹೊಡೆದ ತಕ್ಷಣವೇ ನಿಮ್ಮೊಂದು ವೆಬ್ಸೈಟ್ ಓಪನ್ ಆಗುತ್ತೆ. ನಾನು ಹೇಳಿದ್ದೀನಿ ವಿಡಿಯೋದಲ್ಲಿ, ವೆಬ್ಸೈಟ್ ಓಪನ್ ಆಗುತ್ತೆ. ಆ ವೆಬ್ಸೈಟಲ್ಲಿ ಬುಕ್ HSRP ಅಂತ ಒಂದು ಆಪ್ಷನೇ ಇದೆ. ಕೆಳಗಡೆ ಬುಕ್ HSRP ಅಂತ ಒಂದು ಆಪ್ಷನ್ ಇದೆ. ಆ ಆಪ್ಷನ್ ಇರೋದಕ್ಕೆ ಕ್ಲಿಕ್ ಮಾಡಿದ್ರೆ ನೀವು ಪೂರ್ತಿ A to Z ನಿಮ್ಮದು ಡೀಟೇಲ್ ಕೇಳ್ತಾ ಹೋಗುತ್ತೆ. ಚಾರ್ಸಿ ನಂಬರ್ ಏನು, A to Z ನಿಮ್ಮ ಗಾಡಿ ನಂಬರ್ ಏನು, ನೀವು ಯಾವ ಡಿಸ್ಟಿಕ್ಕು, ನಿಮ್ಮ ಮೊಬೈಲ್ ನಂಬರ್ ಏನು, ನಿಮ್ಮ ಇಮೇಲ್ ಏನು, ಎಲ್ಲನೂ A to Z ಎಲ್ಲ ಕೇಳ್ತಾ ಹೋಗುತ್ತೆ ಅದು. ಆ ಥರ ನೀವು ಟೈಪ್ ಮಾಡ್ಕೊತಾ ಹೋಗ್ಬೇಕಾಗುತ್ತೆ. ಬಟ್ ಈ ಫೇಕ್ ವೆಬ್ಸೈಟ್ಗಳಿಗೆ ದಯವಿಟ್ಟು ನೀವು ಟೈಮ್ ಹೋಗ್ತಾ ಇದೆ ಅಂತ ಏನು ತಲೆ ಕೆಡಿಸ್ಕೊಬೇಡಿ. ಸ್ವಲ್ಪ ಟೈಮ್ ಕೊಟ್ಟು ನೀವು ನಿಧಾನಕ್ಕೆ ಮಾಡಿ, ತೊಂದರೆ ಇಲ್ಲ, ಓಪನ್ ಆಗುತ್ತೆ, ತೊಂದರೆ ಇಲ್ಲ. ಇದರಲ್ಲಿ ನೀವು ಫೇಕ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ಸುಮ್ಮನೆ ಹಣ ಕಳ್ಕೊತೀರ ಅಷ್ಟೇ. ಅದನ್ನ ಬಿಟ್ಟರೆ ಇನ್ನೇನು ಸಿಗಲ್ಲ ನಿಮಗೆ. ಬೇರೆ ಬೇರೆ ವೆಬ್ಸೈಟ್ಗಳನ್ನ ನೀವು ದಯವಿಟ್ಟು ಯಾವುದು ಸರ್ಚ್ ಮಾಡೋಕೆ ಹೋಗ್ಬೇಡಿ. ಬೇರೆ ಯಾವ ವೆಬ್ಸೈಟಲ್ಲೂ ಈ HSRP number plate ಸಿಗಲ್ಲ. ಒಂದೇ ವೆಬ್ಸೈಟ್ ಇರೋದು, ಅದು ಗೌರ್ಮೆಂಟ್ ವೆಬ್ಸೈಟು. ಗೌರ್ಮೆಂಟ್ ಅವರೇ ಯಾವುದೋ ಒಂದು ಏಜೆನ್ಸಿಗೆ ಕೊಟ್ಟಿದ್ದಾರೆ ಆಲ್ರೆಡಿ HSRP number plate ಮಾಡೋಕ್ಕೆ. ಅಂದರೆ ಸ್ಟೇಟ್ ಗೌರ್ಮೆಂಟ್ ಅವರಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅವರು. ಸೆಂಟ್ರಲ್ ಗೌರ್ಮೆಂಟ್ ಅವರು ಆಲ್ರೆಡಿ ಇದೇ ಕಂಪ್ನಿಗೇ SIAM ಅಂತ ಒಂದು ವೆಬ್ಸೈಟ್ ಏನಿದೆ, ಆ ವೆಬ್ಸೈಟ್ ಮೂಲಕ ಬುಕ್ ಮಾಡಿ ಯಾವುದೋ ಒಂದು ಏಜೆನ್ಸಿಗೆ ಕೊಟ್ಟಿದ್ದಾರೆ ಅದನ್ನು ಬುಕ್ ಮಾಡೋಕ್ಕೆ. ಇದನ್ನು ಬಿಟ್ಟರೆ ಬೇರೆ ಎಲ್ಲೂ ಸಿಗಲ್ಲ, ಯಾರು ಮಾರ್ಕೆಟಲ್ಲೂ ಸಿಗಲ್ಲ. ಕೆಲವರು ಅಂತಾರೆ ಹೊರಗಡೆ ಎಲ್ಲ ಸಿಗುತ್ತೆ, ತಗೊಂಡು ಹಾಕ ಫಿಟ್ ಮಾಡ್ಕೊಂಡ್ಬಿಡ್ತೀನಿ ಅಂತ. ಆಗಲ್ಲ, ನೀವು ಬುಕ್ ಮಾಡೇ ತರಿಸ್ಕೊಂಡೆ ಫಿಟ್ ಮಾಡ್ಕೋಬೇಕು. ಅದು ಅಂದರೆ ನೀವು ಏಜೆನ್ಸಿಗೆ ಹೋಗಿ ಫಿಟ್ ಮಾಡಿಸ್ಕೋಬೇಕು. ಯಾಕಂದರೆ ಅದು ಏನು ನಟ್ಟು ಬೋಲ್ಟ್ ಸಿಸ್ಟಮ್ ಕೊಟ್ಟಿದ್ದಾನೆ, ಅದು ಲಾಕಿಂಗ್ ಸಿಸ್ಟಮ್ ಬರೋದು. ಈ ಸತಿ ಏನು ಮಾಡಿದ್ದಾನೆ, ನಮ್ಮ ನಟ್ಟು ಬೋಲ್ಟ್ ಮಾಮೂಲಿ ಹಿಂಗೆ ಸ್ಕ್ರೂ ಡ್ರೈವರ್ ತಗೊಂಡು ಓಪನ್ ಮಾಡಿ ಈಗ ಹಳೆದಕ್ಕೆಲ್ಲ ಆ ಥರ ಮಾಡೋಕ್ಕಾಗ್ತಾಯಿದ್ರು. ಬಟ್ ಇವಾಗ ಆ ಥರ ಹಾಕೋಕ್ಕಾಗಲ್ಲ. ಒಂದು ಸತಿ ಅದು ಹಿಡ್ಕೊಂಡು ಪ್ರೆಸ್ ಮಾಡಿಬಿಟ್ರೆ ಅದಂದರೆ ಪ್ರೆಸ್ಸಿಂಗ್ ಬಟನ್ ಥರ, ಈ ಜೀನ್ಸ್ ಪ್ಯಾಂಟ್ಗೆ ಬಟನ್ ಬರುತ್ತೆ ನೋಡಿ, ಜೀನ್ಸ್ ಪ್ಯಾಂಟ್ಗೆ ಬಟನ್ ಬರುತ್ತೆ, ಅದು ಪ್ರೆಸ್ಸಿಂಗ್ ಆಗಿರುತ್ತೆ, ಅದು ಓಪನ್ ಮಾಡೋಕ್ಕಾಗಲ್ಲ, ಎಷ್ಟೇ ಕಷ್ಟ ಬಿದ್ರೂ ಆಗಲ್ಲ. ಆ ಥರ ಅದು ಪ್ರೆಸ್ಸಿಂಗ್ ಮಾಡೋ ಥರ ಬಟನ್ ಕೊಟ್ಟಿದ್ದಾನೆ ಇವಾಗ. ಅದು ಒಂದು ಸತಿ ಗಾಡಿಗೆ ಪ್ರೆಸ್ ಆಯಿತು ಅಂತಂದರೆ ಮತ್ತು ಯಾವುದೇ ಕಾರಣಕ್ಕೂ ಬಿಚ್ಚೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಆ ಥರ ಅದನ್ನು ಕೊಟ್ಟಿರೋದು ಆಪ್ಷನ್ನು. ಹಾಗಾಗಿ ನೀವು ಬೇರೆ ಯಾವ ವೆಬ್ಸೈಟಲ್ಲಾಗಲಿ ಅಥವಾ ಬೇರೆ ಯಾವುದೇ ಅಂಗಡಿಲಾಗಲಿ ಅಥವಾ ಬೇರೆ ಯಾವುದೋ ಮಾರ್ಕೆಟಲ್ಲಾಗಲಿ ಎಲ್ಲೂ HSRP number plate ಸಿಗಲ್ಲ. ಫೇಕ್ ವೆಬ್ಸೈಟ್ಗಳು, ಫೇಕು ಸೇಲ್ ಮಾಡ್ತಾರೆ ಅವರು. ಸೈಡಲ್ಲಿ ಬರೀ ಇಂಡಿಯಾ ಅಂತ ಇರ್ತದೆ ನಂಬರ್ ಪ್ಲೇಟ್ಗಳು, ಅದೇ ಥರ ಪ್ರೆಸ್ಸಿಂಗು ಆಗಿರ್ತದೆ, ಸೈಡಲ್ಲಿ ಇಂಡಿಯಾ ಅಂತಲೂ ಇರ್ತದೆ. ಬಟ್ ಅದ್ರ ಇಂಡಿಯಾ ಅನ್ನೋ ಕೆಳಗಡೆ ಒಂದು ನಮ್ಮದು ಒಂದು ಕೋಡ್ ಬರ್ತದೆ. ಅವರು ಏನು ಇದ್ರವರು ಟ್ರಾನ್ಸ್ಪೋರ್ಟು ಇದ್ರವ್ರು ಸಂಸ್ಥೆಯವ್ರು ಏನಿದ್ದಾರೆ ಅವ್ರದ್ದು ಒಂದು ಕೋಡ್ ಬರ್ತದೆ. ಆ ಕೋಡ್ ಇರಬೇಕು. ಆ ಕೋಡ್ ಇಲ್ಲ ಅಂತಂದರೆ ಅದು ಅನ್ವ್ಯಾಲಿಡ್ ಅಂತ. ಯಾಕೆಂದರೆ ನಾವು HSRP number ಪ್ಲೇಟ್ನ ಬುಕ್ ಮಾಡಿ ನಮ್ಗೆ ಹಾಕೊಂಡ್ಮೇಲೆ ಅವ್ರೇನು ಮಾಡ್ತಾರೆ, ನಮ್ಮ ಗಾಡಿ ನಂಬರ್ನ ಆ ನಂಬರ್ ಪ್ಲೇಟ್ನ ಅದು ಅಪ್ಡೇಟ್ ಮಾಡ್ತಾರೆ. ಇವರು ಅಪ್ಡೇಟ್ ಮಾಡ್ಕೊಂಡಿದ್ದಾರೆ ಆಲ್ರೆಡಿ, ಇವ್ರದ್ದು HSRP number plate okay ಆಗಿದೆ ಅಂತ ಮಾಡಿದ್ದಾರೆ. ಬಟ್ ನೀವು ಫೇಕ್ ಬೋಲ್ಟ್ಗಳನ್ನ ಏನಾದ್ರು ತಗೊಂಡು ಹಾಕತ್ತು ಅಂದರೆ ಅವ್ರು ಎಂಟ್ರಿ ಮಾಡಲ್ಲ ಅಲ್ಲಿ, ಅವ್ರಿಗೆ ಹೋಗೋದೇ ಇಲ್ವಲ್ಲ ನಿಮ್ಮ ನಂಬರು, ನಿಮ್ಮದು ಗಾಡಿ ನಂಬರ್ ಅವ್ರಿಗೆ ಹೋಗೋದೇ ಇಲ್ಲ ವೆಬ್ಸೈಟ್ ಅವ್ರಿಗೆ, ಗೌರ್ಮೆಂಟ್ ವೆಬ್ಸೈಟ್ ಅವ್ರಿಗೆ. ಅದರಿಂದ ಅವರು ನಿಮ್ಮದು ಹಾಕೋದೇ ಇಲ್ಲ. ಆವಾಗ ಏನಾದ್ರು ಪೊಲೀಸ್ನವ್ರು ಹಿಡಿದಾಗ ನಿಮ್ಮದೇ ಏನಾದ್ರು HSRP number plate ನೋಡ್ತಂದ್ರೆ ಪೊಲೀಸ್ನವ್ರಿಗೆ ಗೊತ್ತಾಗ್ಬಿಡ್ತದೆ ಇದು ಡೂಪ್ಲಿಕೇಟ್ HSRP number, ಅದರಿಂದ ಅಂದ್ಬಿಟ್ಟು ಅದಕ್ಕೂ ಫೈನ್ ಕಟ್ತಾರೆ. ಆಮೇಲೆ ಈ ವಿಡಿಯೋದಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ನೀವೇನಾದರೂ ಫೆಬ್ರವರಿ 17ನೇ ತಾರೀಕು ಮೇಲ್ಗಡೆ ಏನಾದರೂ ಪೊಲೀಸಿಗೆ ಸಿಗಾಕೋತು ಅಂತಂದರೆ, ಟ್ರಾಫಿಕ್ ಪೊಲೀಸ್ನವ್ರಿಗೆ ಸಿಗಾಕೋತು ಅಂತಂದರೆ ನಿಮಗೆ 2000 ರೂಪಾಯಿವರೆಗೂ ದಂಡ ವಿಧಿಸೋ ಚಾನ್ಸಸ್ ಇದೆ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ HSRP number plate ದಯವಿಟ್ಟು ಹಾಕಿಸ್ಕೊಳ್ಳಿ. ಯಾಕೆಂತಂದರೆ ಸುಮ್ಮನೆ 2000 ರೂಪಾಯಿ ಪೊಲೀಸವ್ರು ಕಟ್ಟೋ ಬದಲು ನೀವು ಇಲ್ಲಿ 500 ಚಿಲ್ಲರೆ ಏನಾಯ್ತು, 520 ರೂಪಾಯಿ, 530 ರೂಪಾಯಿ ನಾನು ಬುಕ್ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನನ್ನ ಗಾಡಿನೇ ಬುಕ್ ಮಾಡ್ಕೊಂಡಿರೋದು. ಹಾಗಾಗಿ ನೀವು ಬರೀ 500-600 ರೂಪಾಯಿಗೆ ಹೋಗಿ ಹೋಗಿ ಅಲ್ಲಿ 2000 ರೂಪಾಯಿ ದಂಡ ಕಟ್ಟೋದು ಒಂದು ಸತಿಗೆ. ಒಂದು ಸಾರಿ ಸೇರ್ಕೊಂಡ್ರೆ 1000ದಿಂದ 2000 ರೂಪಾಯಿವರೆಗೂ ದಂಡ ಕಟ್ಟಲೇಬೇಕಾಗುತ್ತೆ ಒಂದು ಸತಿ ಸೇರ್ಕೊಂಡ್ರೆ. ಮತ್ತೆ ನೀವು ಪುನಃ ನಾಳೆ ಹೋಯ್ತು ಅಂದರೆ, ಪುನಃ ನಾಳೆ ಸೇರ್ಕೊತು ಅಂದರೆ ಮತ್ತೆ ನಿಮಗೆ 1000 ರೂಪಾಯಿನೋ 2000 ರೂಪಾಯಿನೋ ದಂಡ ಹಾಕುವಂಥ ಚಾನ್ಸ್ ಇರುತ್ತೆ. ಹಂಗೆ ಡೈಲಿ ಕಟ್ತಾ ಹೋಗ್ಬೇಕಾಗುತ್ತೆ. ಅದಕ್ಕೆ ಹೇಳ್ತೀನಿ, ದಯವಿಟ್ಟು ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂದರೆ ಫೇಕ್ ವೆಬ್ಸೈಟ್ಗಳು ಹೋಗಿ ವಿಸಿಟ್ ಮಾಡಬೇಡಿ. ದಯವಿಟ್ಟು ಈ SIAM SIMA ಅಂತ ಏನಿದೆ, ಸೀಮಾ ಅಂತ ಇದೆ, SIAM ಅಂತ ಇದೆ, ಅದಕ್ಕೆ ಹೋಗಿ ನೀವು ಅಲ್ಲಿ HSRP book ಅಂತ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ನಿಮ್ಮದು HSRP number ಪ್ಲೇಟ್ಗಳನ್ನ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಪೊಲೀಸರ ಕೈಗೆ ನೀವೇನಾದ್ರು ಸಿಗಾಕೋತು ಅಂದರೆ ಆ ಡೇಟ್ ಮುಗಿದ ಮೇಲೆ ನೀವು ದಂಡಗಳನ್ನ ಕಟ್ಟಬೇಕಾಗುತ್ತೆ. ಬಟ್ ಈಗ ಫೆಬ್ರವರಿ 17ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ದಾರೆ, ಪುನಃ ಅದನ್ನು ಎಕ್ಸ್ಟೆಂಡ್ ಮಾಡ್ತಾರೇನೋ ಗೊತ್ತಿಲ್ಲ. ಇದು ಎರಡನೇ ಸಾರಿ ಕೊಟ್ಟಿರೋದು. ಫಸ್ಟು ಒಂದು ಸತಿ ಕೊಟ್ಟಿದ್ರು, ಅದು ನವಂಬರ್ ಏನೋ ಕೊಟ್ಟಿದ್ರು, ನವಂಬರ್ 17ನೇ ತಾರೀಕೇನೋ ಕೊಟ್ಟಿದ್ರು. ಅಂದರೆ 2023 ನವಂಬರ್ ತಿಂಗಳು, 2023 ನವಂಬರ್ ತಿಂಗಳಲ್ಲೇನೋ ಲಾಸ್ಟ್ ಡೇಟ್ ಕೊಟ್ಟಿದ್ರು. ಬಟ್ ಆ ಲಾಸ್ಟ್ ಡೇಟ್ ಮುಗೀತು. ಈಗ ಫೆಬ್ರವರಿ 17ನೇ ತಾರೀಕು ಇದೇ 2024 ಫೆಬ್ರವರಿ 17ನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಬಟ್ ಇದು ಇನ್ನೊಂದು ಸ್ವಲ್ಪ, ಇನ್ನೊಂದು ವಾರ ಇದೆ ಅಷ್ಟೇ, ಇನ್ನೊಂದು ವಾರ ಇರೋದು. ಈ ಸಂಡೇ ಅಲ್ಲ, ನೆಕ್ಸ್ಟ್ ಸಂಡೇ ಹೊತ್ತಿಗೆ 17ನೇ ತಾರೀಕು ಮುಗೀತದೆ. ಹಾಗಾಗಿ ಇನ್ನೊಂದು ವಾರ ಇದೆ. ಇನ್ನೊಂದು ವಾರದಲ್ಲಿ ನೀವು ಒಂದು ವಾರಕ್ಕೆ ಬರುತ್ತೆ ನಂಬರ್ ಪ್ಲೇಟು, ಒಂದು ವಾರಕ್ಕೆ ಬರುತ್ತೆ. ಅದನ್ನು ನೀವು ಫಿಟ್ ಮಾಡಿಸ್ಕೋಬೇಕು. ದಯವಿಟ್ಟು ಈ HSRP number ಪ್ಲೇಟ್ನ ಹಾಕ್ಸ್ಕೊಳ್ಳಿ. ಇಲ್ಲ ಅಂತಂದರೆ ಪೊಲೀಸ್ನವ್ರಿಗೆ ನೀವು 1000ದಿಂದ 2000 ರೂಪಾಯಿ ದಂಡನೂ ಕಟ್ಟಬೇಕಾಗುತ್ತೆ. ಜೊತೆಗೆ ಪ್ಲೇಟ್ನು ಆಮೇಲೆ ಹಾಕ್ಸ್ಕೊಳ್ಳೇಬೇಕು. ಹಾಕಿಸ್ಕೊಳ್ಳಿಲ್ಲ ಅಂತಂದರೆ ಇದು ಯಾವಾಗ ಹಿಡಿತಾ ಇರ್ತಾರೆ ಅವ್ರು, ಯಾವಾಗ ಯಾವಾಗ ಸಿಗಾಕತ್ತಾ ಇರ್ತಾರೆ, ಅವಾಗೆಲ್ಲ ನಿಮ್ಗೆ 1000, 2000, 500 ಕೊಡ್ತಾನೆ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಈ HSRP number ಪ್ಲೇಟ್ಗಳನ್ನ ದಯವಿಟ್ಟು ಹಾಕ್ಸ್ಕೊಳ್ಳಿ. ಏನಾದ್ರು ನಿಮಗೆ ಡೌಟ್ ಇತ್ತು ಅಂದರೆ ನನ್ನ ವೀಡಿಯೋ ಇದೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು, malavalli manja YouTube ಚಾನಲ್ಗೆ ಹೋಗ್ಬಿಟ್ಟು ಆ video HSRP number plate ಯಾವ ಥರ ಬುಕ್ ಮಾಡೋದು ಅಂತ ವೀಡಿಯೋ ನೋಡ್ಕೊಂಡು ನೀವು ನಿಮ್ಮ ಮೊಬೈಲೆಲ್ಲ ಬುಕ್ ಮಾಡ್ಬೋದು. ನೀವೇನು ಬೇರೆ ವೆಬ್ಸೈಟ್ಗಳಿಗೆ, ಬೇರೆ ಬ್ರೌಸಿಂಗ್ ಸೆಂಟ್ರಿಗೆ ಅಲ್ಲಿಗೆ ಇಲ್ಲಿಗೇನು ಹೋಗುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಮೊಬೈಲಲ್ಲೇ ಗೂಗಲ್ ಇರ್ತದೆ, ಗೂಗಲ್ ಇಲ್ಲ ಕ್ರೋಮು ಯಾವುದೇ ಇರ್ತದೆ, ಅಲ್ಲಿ ಹೋಗ್ಬಿಟ್ಟು ನೀವು ಆರಾಮ್ಸೆ ಅಲ್ಲಿಂದ ಈ HSRP number ಪ್ಲೇಟ್ಗಳನ್ನ ಬುಕ್ ಮಾಡ್ಕೋಬೋದು. ಆನ್ಲೈನ್ ಪೇಮೆಂಟ್ ಕೇಳುತ್ತೆ, ನೀವು UPI payment ಮಾಡಿ ಆನ್ಲೈನ್ ಮಾಡ್ಬೋದು, ಆನ್ಲೈನ್ ಪೇಮೆಂಟ್ ಮಾಡ್ಬೋದು. ನೀವು ಯಾವ ಡೇಟು ಟೈಮಿಂಗು ಅಲ್ಲಿ ಹೇಳಿರ್ತಾರೆ ಬುಕ್ ಮಾಡಬೇಕಾದ್ರೆ, ನೀವು ಯಾವ ಏಜೆನ್ಸಿಗೆ ತಗೋತೀರಾ, ನಿಮ್ಮ ಹತ್ರದಲ್ಲಿ ಎಲ್ಲಿದ್ದೀರಾ ಅಂತ ಅಂದ್ಬಿಟ್ಟು ಕೇಳುತ್ತೆ. ಅಲ್ಲಿಗೆ ಆಯ್ಕೆ ಮಾಡಿಕೊಂಡು ನೀವು ಪೇಮೆಂಟ್ ಮಾಡಿ, ಮತ್ತು ಟೈಮಿಂಗು 10:30ಗೆ, 1 o'clock, 12 o'clock ಅಂತ ಟೈಮಿಂಗ್ ಕೊಟ್ಟಿರ್ತಾರೆ ಅಲ್ಲಿ. ಅದನ್ನು ಸ್ಲಾಟ್ನ ನೀವು ಆಯ್ಕೆ ಮಾಡಿಕೊಂಡು ಆ ಟೈಮಿಂಗ್ ನೀವು ಹೋದರೆ ಫಿಟ್ ಮಾಡಿಕೊಡ್ತಾರೆ. ಇಷ್ಟು ಹೇಳ್ತಾ ಈ HSRP number plate ಬಗ್ಗೆ ಮಾಹಿತಿ ಫ್ರೆಂಡ್ಸ್. ನನ್ನ ವೀಡಿಯೋನ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನೀವು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಇದೇ ನೋಡಿ ಫ್ರೆಂಡ್ಸ್, ಫೇಕ್ ವೆಬ್ಸೈಟು. ಈ ವೆಬ್ಸೈಟ್ಗೆ ಹೋಗಿ ಏನಾದರೂ ನೀವು ಬುಕ್ ಮಾಡ್ತು ಅಂತಂದರೆ ದುಡ್ಡು ಕಟ್ಟಾಗುತ್ತೆ. ಸ್ಕ್ಯಾನಿಂಗು ಕೋಡ್ ಬರುತ್ತೆ, QR code ಬರುತ್ತೆ. ಆ ಕೋಡ್ಗೆ ನೀವು ಸ್ಕ್ಯಾನ್ ಮಾಡಿ ದುಡ್ಡು ಕಳಿಸಿದ್ರೆ ಬೋರ್ಡು ಬರೋಲ್ಲ, ಏನು ಬರೋಲ್ಲ. ಈ ಥರ ಇರ್ತದೆ ಫ್ರೆಂಡ್ಸ್. ನೀವು.